ನಮಸ್ಕಾರ. ಇಂದಿನ ಸಂಯುಕ್ತ ಕರ್ನಾಟಕ ದಿನಪತ್ರಿಕೆಯಲ್ಲಿ ಪ್ರಕಟವಾದ ಕೆಲ ಪ್ರಮುಖ ಸುದ್ದಿಗಳನ್ನು ನೋಡೋಣ. ಮೊದಲಿಗೆ ಮುಖಪುಟದ ಸುದ್ದಿಗಳತ್ತ ಕಣ್ಣು ಹಾಯಿಸೋಣ. ಚಿನ್ನದ ಸ್ಮಗ್ಲಿಂಗ್ ತನಿಖೆಗೆ ಇದೀಗ ಮೂರನೇ ಏಜೆನ್ಸಿ ಎಂಟ್ರಿ ಕೊಟ್ಟಿದ್ದು, ರನ್ಯಾ, ರನ್ಯಾಪತಿ ಮತ್ತು ರನ್ಯಾ ಅವರೊಂದಿಗೆ ನಂಟಿದೆ ಎನ್ನಲಾಗುತ್ತಿರುವ ಸ್ವಾಮೀಜಿ ಮತ್ತು ರನ್ಯಾ ಗೆಳೆಯ ಸೇರಿದಂತೆ ಮತ್ತಿತರ ಮನೆಗಳ ಮೇಲೆ ಇಡಿ ದಾಳಿ ನಡೆಸಿದೆ. ಮತ್ತೊಂದೆಡೆ ರನ್ಯಾ ದುಬೈನಿಂದ ಬಂದಾಗ ರನ್ಯಾಗೆ ಎಸ್ಕಾರ್ಟ್ ಒದಗಿಸುತ್ತಿದ್ದ ಇಬ್ಬರು ಪೊಲೀಸರನ್ನು ಡಿಐಆರ್ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಇನ್ನು ಎಸ್ಕಾರ್ಟ್ ನೀಡಲು ಸೂಚನೆ ನೀಡಿದ್ದರೆನ್ನಲಾದ ಐಪಿಎಸ್ ಅಧಿಕಾರಿಯೋರ್ವ ಸುದೀರ್ಘ ರಜೆ ಹಾಕಿ ಕಾಲ್ಕಿತ್ತಿದ್ದಾರೆ ಎಂದು ತಿಳಿದುಬಂದಿದೆ. ನಟಿ ರನ್ಯಾ ಅವರ ಕೇಸ್ನಲ್ಲಿ ಸಚಿವರ ಪಾತ್ರವಿಲ್ಲ ಅಂತ CONGRESS ಪಕ್ಷದ ರಾಜ್ಯ ತಂಡ ವರಿಷ್ಠರಿಗೆ ವರದಿಯನ್ನು ರವಾನಿಸಿದೆ. ಮತ್ತೊಂದೆಡೆ ಕೆಪಿಸಿಸಿ ಅಧ್ಯಕ್ಷರಾಗಿ ಐದು ವರ್ಷಗಳನ್ನು ಪೂರೈಸಿದ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಏರ್ಪಡಿಸಿದ್ದ ಔತಣಕೂಟದಲ್ಲಿ ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಮತ್ತಿತರ ಸಚಿವರು, ಶಾಸಕರು ಭಾಗಿಯಾಗಿ ಶುಭ ಕೋರಿದರು. ಪೋಕ್ಸೋ ಪ್ರಕರಣ ಸಂಬಂಧ ಇದೇ ಹದಿನೈದರಂದು ಖುದ್ದು ಹಾಜರಿಗೆ ಕೋರ್ಟ್ ಆದೇಶಿಸಿದ ಹಿನ್ನೆಲೆ ಆರೋಪಿ ಮಾಜಿ ಸಿಎಂ ಯಡಿಯೂರಪ್ಪಗೆ ಮತ್ತೆ ಸಂಕಷ್ಟ ಎದುರಾಗಿದ್ದು, ಬಿಎಸ್ವೈ ಅವರು ವಿಶೇಷ ನ್ಯಾಯಾಲಯದ ಸಮನ್ಸ್ ರದ್ದು ಕೋರಿ ಹೈಕೋರ್ಟ್ಗೆ ಮೊರೆ ಹೋಗಿದ್ದಾರೆ. ಇಂದು ಯಡಿಯೂರಪ್ಪನವರ ಅರ್ಜಿ ವಿಚಾರಣೆಗೆ ಬರಲಿದೆ. ಮೆಣಸಿನಕಾಯಿ ರೇಟ್ ಒಮ್ಮಿಂದೊಮ್ಮೆಲೆ ಪಾತಾಳಕ್ಕೆ ಕುಸಿದ ಪರಿಣಾಮ ಮೆಣಸಿನಕಾಯಿ ಬೆಳೆದ ರೈತ ಕಣ್ಣೀರು ಹಾಕುವಂತಾಗಿದೆ. ಈ ಮೊದಲು ಕ್ವಿಂಟಾಲ್ ಒಂದಕ್ಕೆ ಐವತ್ತು ಸಾವಿರ ರೂಪಾಯಿ ಇದ್ದ ಮೆಣಸಿನಕಾಯಿ ದರ ಇದೀಗ ಕೇವಲ ಏಳು ಸಾವಿರಕ್ಕೆ ಕುಸಿದಿದ್ದು, ಕೆಂಪು ಮೆಣಸು ಬೆಳೆದ ರಾಜ್ಯದ ರೈತರನ್ನು ಕಂಗಾಲಾಗಿಸಿದೆ. ಕನಿಷ್ಠ ಹದಿಮೂರುವರೆ ಸಾವಿರ ರೂಪಾಯಿ ಬೆಲೆ ನಿಗದಿ ಮಾಡಬೇಕು ಎಂದು ಸರ್ಕಾರಕ್ಕೆ ರೈತರು ಮನವಿ ಮಾಡಿಕೊಂಡಿದ್ದಾರೆ. ಇಲ್ಲಿಯವರೆಗೆ ಆಹಾರ ಪದಾರ್ಥಗಳಲ್ಲಿ ಕಲಬೆರಕೆ ಆಗುತ್ತಿರುವುದನ್ನು ಪತ್ತೆ ಮಾಡುತ್ತಿರುವ ಆರೋಗ್ಯ ಇಲಾಖೆ ತನ್ನ ಕಾರ್ಯವನ್ನು ಮುಂದುವರಿಸಿದ್ದು, ಇದೀಗ ಮಲ್ಲಿಗೆ ಹೂವಿನಲ್ಲಿ ಕೃತಕ ಬಣ್ಣವಿರುವುದು ಪತ್ತೆಯಾಗಿದೆ. ಇದೇನಾದರೂ ಮನುಷ್ಯರ ಚರ್ಮಕ್ಕೆ ತಾಗಿದರೆ ಅಲರ್ಜಿಯಾಗುವ ಸಂಭವವಿದೆ ಎಂದು ತಿಳಿದುಬಂದಿದೆ. ವೈದ್ಯಕೀಯ ಶಿಕ್ಷಣ ಇಲಾಖೆಯ ಅಡಿಯಲ್ಲಿ ಬರುವ ಸೂಪರ್ ಸ್ಪೆಷಾಲಿಟಿ ವೈದ್ಯರ ನಿವೃತ್ತಿ ವಯಸ್ಸನ್ನು ಈಗಿರುವ ಅರವತ್ತರ ಬದಲು ಅರವತ್ತೈದಕ್ಕೆ ಏರಿಸಲು ಸರ್ಕಾರ ಚಿಂತನೆ ನಡೆಸಿದೆ ಎಂದು ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರು ತಿಳಿಸಿದ್ದಾರೆ. ತ್ರಿಭಾಷಾ ನೀತಿ ವಿರುದ್ಧ ಸೆಡ್ಡು ಹೊಡೆದ ತಮಿಳುನಾಡು ಸಿಎಂ ಇದೀಗ ಹಿಂದಿ ಅಕ್ಷರದ ರೂಪಾಯಿ ಚಿಹ್ನೆಗೆ ಬದಲಾಗಿ ತಮಿಳಿನಲ್ಲಿರುವ ರು ಅಕ್ಷರವನ್ನೇ ಬಳಸುವಂತೆ ಅಧಿಕೃತ ಆದೇಶ ಹೊರಡಿಸಿದ್ದು ವಿವಾದಕ್ಕೆ ನಾಂದಿ ಹಾಡಿದೆ. ಗುರುವಾರ ವಿಧಾನಸಭೆಯಲ್ಲಿ ಗದ್ದಲವಿಲ್ಲದೆ ಚರ್ಚೆ ನಡೆಯುತ್ತಿದ್ದರೆ, ಅತ್ತ ವಿಧಾನ ಪರಿಷತ್ನಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿ ವಿಚಾರವನ್ನು ಪ್ರಸ್ತಾಪಿಸಿ ಪ್ರತಿಪಕ್ಷ BJP ಸದಸ್ಯರು ಗದ್ದಲ ಉಂಟುಮಾಡಿದರು. ಇತ್ತೀಚೆಗೆ ಉಕ್ರೇನ್ನೊಂದಿಗೆ ಯುದ್ಧದಿಂದ ಹಿಂದೆ ಸರಿದು ಕದನ ವಿರಾಮಕ್ಕೆ ಸಮ್ಮತಿ ಸೂಚಿಸಿದ್ದ ರಷ್ಯಾ ತೆರೆಮರೆಯಲ್ಲಿ ಉಕ್ರೇನ್ ಮೇಲಿನ ದಾಳಿ ಮುಂದುವರಿಸಿತು. ಇದರಿಂದ ಆಕ್ರೋಶಗೊಂಡಿದ್ದ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಇದೀಗ ರಷ್ಯಾಕ್ಕೆ ಖಡಕ್ ಆಗಿ ವಾರ್ನ್ ಮಾಡಿದ್ದು, ಕದನ ವಿರಾಮವನ್ನು ಒಪ್ಪಿಕೊಳ್ಳಿ, ಇಲ್ಲವೇ ಕಠಿಣ ಕ್ರಮವನ್ನು ಎದುರಿಸಿ ಅಂತ ಎಚ್ಚರಿಕೆ ನೀಡಿದ್ದಾರೆ. ಟ್ರಂಪ್ ಎಚ್ಚರಿಕೆಗೆ ಹೆದರಿದಂತೆ ಕಾಣುವ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರು ಇದೀಗ ಚರ್ಚೆಗೆ ಮುಂದೆ ಬಂದಿದ್ದಾರೆ.
ಇನ್ಮುಂದೆ ಸಾಮಾಜಿಕ ಜಾಲತಾಣಗಳಲ್ಲಿ ಮನಸ್ಸಿಗೆ ತೋಚಿದಂತೆ ಪೋಸ್ಟ್ ಹಾಕುವವರು ತುಸು ಜಾಗೃತಿಯಿಂದ ಇರಬೇಕಾಗಿದೆ. ಏಕೆಂದರೆ ತಳಬುಡವಿಲ್ಲದ ಏನೇನೋ ಯಾರ ಬಗ್ಗೆಯಾದರೂ ಪೋಸ್ಟ್ಗಳನ್ನು ಹಾಕಿದರೆ ಅಂಥವರ ಮೇಲೆ ನಿಗಾ ಇಡಲು ಸರ್ಕಾರ ಇದೀಗ ಎಲ್ಲ ಠಾಣೆಗಳಲ್ಲೂ ಪ್ರತ್ಯೇಕ ಘಟಕಗಳನ್ನು ತೆರೆದಿದೆ. ಈ ವಿಷಯವನ್ನ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಗುರುವಾರ ವಿಧಾನ ಪರಿಷತ್ನಲ್ಲಿ ತಿಳಿಸಿದ್ದಾರೆ. ಇನ್ನಷ್ಟು ಬರವಣಿಗೆಗಳು, ವಿಶೇಷ ಲೇಖನಗಳು ನಿಮಗಾಗಿ ಕಾಯ್ತಾ ಇರ್ತವೆ, ಓದ್ತಿರಲ್ವಾ?